ಏನು ಕ್ರಮ ಮಾಡ್ತಿಲ್ಲ ಅಂತ ಅವ್ರ ಒಂದು ಲೆಟರ್ ಕೊಟ್ರ ನನಗೆ.
ಈ ಸತ್ ಮನಿಗಳು ಸ್ಟಾರ್ಟ್ ಆಗ್ಯಾವ ಸರ್ ಎಲ್ಲಾ ಕಡೆ.
ರಾಯಲ್ಟಿ ತಗೊಂಡ್ ಹೊಡ್ಕೊಂತೀರಿ ನೀವು.
ಪಟಕ್ಕರ ಪೊಲೀಸರು ಬಂದು ಹಿಡ್ದ ಬಿಡ್ತಾರೆ.
ಸರ್, ಕಟ್ಟಾಗ ಉಸುರಿ ಬೇಕೇ ಅಲ್ಲ ಸರ್ ಮತ್ತೆ?
ರಾಯಲ್ಟಿ ರಾಯಲ್ಟಿ ತಗೊಂಡ್ ಹೊಡ್ಕೊಂತೀರಿ.
ಸರ, ರಾಯಲ್ಟಿ ಅದು ಒಂದೇ ತಗೊಂಡಿರ್ತಾರ ಅವರು. ಹತ್ತು ಹತ್ತು ಕೊಡ್ತೇವೆ ಸರ್ ಅವ್ರು.
ಹಾ, ಅದನ್ನ
ಮತ್ತೆ ಈಗ ನೀವು ಹೊಡ್ಕೊಳತ್ತಿರಲ್ಲ ಮತ್ತ.
ಅಲ್ಲ ಸರ, ಅಲ್ಲಿ ಹಳ್ಳಿಗೊಳದಾಗ ನೀವು
ಸರ್.
ಹಳ್ಳಿಗೊಳದಾಗ ಸರ.
ಟಿಪ್ಪರ್ಗಳು ತರ್ತಿರ್ತೀರಿ ಅಲ್ಲಿ ಇಲ್ಲಿ ರಾಯಲಿಟಿ.
ಹೆಂಗ್ ಮಾಡ್ರಿ ರಾಯಲ್ಟಿ? ಯಾರ ಮನಿ?
ಇದು ಇದು ಯಾಕೆ ಇದು ಮಾಡ್ತಾ ಇದೀವಿ ಅಂದ್ರೆ ಇವ್ರಿಗೆ ಯಾರು ಸಪ್ಲೈ ಮಾಡಿದ್ದಾರೆ. ಈಗ ಗಾ- ಪ್ರತಿಯೊಂದು ಬೇರ್ ಇರಲಿ ಅಥವಾ ಬೇರೆ ಎಕ್ಸೈಸ್ ಮಟೀರಿಯಲ್ಸ್ ಅಲ್ಲಿ ಓ ಟಿ ಪ್ಯಾಕೆಟ್ಸ್ ಅದು ಇರುತ್ತಲ್ಲ, ಅದ್ರ ಮೇಲೆ ಒಂದು ನಮಗೆ ಕೋಡ್ ಸಿಗ್ತತಿ, ಬಾರ್ ಕೋಡ್ ಇರ್ತತಿ. ಸೊ ಅದ್ರ ಮೇಲೆ ಒಂದು ನಂಬರ್ ಇರ್ತತಿ, ಅದು ಸೀರಿಯಲ್ ನಂಬರ್ ಇರ್ತತಿ. ಆ ನಂಬರ್ ಮೇಲೆ ನಾವೀಗ ಜ- ಬ- ಬಿಜಾಪುರದಾಗ ಕೇಳಿದೀವಿ ಅಂದ್ರೆ ಎಕ್ಸೈಸ್ ಆಫೀಸ್ನಾಗ, ಇದು ಈ ಬಾರ್ಕೋಡ್ ನಂಬರು ಯಾರಿಗೆ ಅಲಾಟ್ ಆಗೈತಿ, ಯಾವ ಬಾರ್ ಬಾರ್ ಅವ್ರಿಗೆ ಅಥವಾ ಯಾವ ವೈನ್ ಶಾಪ್ ಅವ್ರಿಗೆ ಅಲಾಟ್ ಆಗಿದೆ ಅಂತ ಗೊತ್ತಾಗ್ತೈತಿ ನಮ್ಗೆ. ಅವ್ರನ್ನಾದ್ರ ಅಕ್ಯೂಸ್ ಮಾಡಕತ್ತೀವಿ ನಾವೀಗ, ಯಾಕಂದ್ರೆ ಕೊಡಕತ್ತವ್ರು ಇವರೆಲ್ಲ. ಈಗ ಒಬ್ಬರಿಗೆ ಒಂದು ಎಕ್ಸೈಸ್ ಆಕ್ಟ್ ಪ್ರಕಾರ ಅದಕ್ಕೊಂದು ಮಿತಿ ಇದೆ, ಒಬ್ಬರಿಗೆ ಕನ್ಸಂಪ್ಷನ್ ಸಲುವಾಗಿ ಇಷ್ಟೇ ಕೊಡ್ಬೇಕು ಅಂತ, ಅದೇ ಇಷ್ಟೇ ಕೊಡ್ಬೇಕು ಅಂತಿದೆ. ಸೊ ಈಗ ಪ್ರತಿಯೊಬ್ರು ಒಯ್ಯವ್ರನ್ನೆಲ್ಲಾರು ಕೇಸ್ನಾಗ ಬುಕ್ ಮಾಡಕ್ಕೆ ಯಾಕೆ ಆಗಂಗಿಲ್ಲ ಅಂದ್ರೆ ಎಕ್ಸೈಸ್ ಆಕ್ಟ್ನ ಅದೇ ಅದೇ ರೀತಿ ಇದೆ. ಫಾರ್ ಎಕ್ಸಾಂಪಲ್ ಬಿಯರ್ ಆದ್ರೆ ನೈನ್ ಪಾಯಿಂಟ್ ಒನ್ ಲೀಟರ್ ಅಂದ್ರೆ ಅರೌಂಡ್ ಒಂದು ಹನ್ನೆರಡರಿಂದ ಹದಿಮೂರು ಬಿಯರ್ಗಳು ಕ್ಯಾರಿ ಮಾಡ್ಬೋದು. ಅದೇ ಬೇರೆ ಓ ಸಿ ಪ್ಯಾಕೆಟ್ಗಳು, ಓ ಟಿ ಪ್ಯಾಕೆಟ್ಗಳು ಇದು ಅಂದ್ರೆ two point three litre. So around ಒಂದು ಇಪ್ಪತ್ತು ಪ್ಯಾಕೆಟ್ಗಳು, ಇಪ್ಪತ್ತು ಟೆಟ್ರಾ ಪ್ಯಾಕೆಟ್ ಬರ್ತಾವಲ್ಲ, ಒಂದು ಇಪ್ಪತ್ತರಿಂದ ಮೂವತ್ತು.
ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷತೆಯಲ್ಲಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಮ್ಮುಖದಲ್ಲಿ, ಸದಸ್ಯರ ಸಮ್ಮುಖದಲ್ಲಿ ಅದೊಂದು ಒಂದು ಸಭೆ ಮಾಡಿ ಎಸ್ ಸಿ ಎಸ್ ಟಿಗೆ ಇಷ್ಟು ಮೀಸಲಾಗಿರಬೇಕು ದುಡ್ಡು ಅಂತೇಳಿ ಅದನ್ನು ಠರಾವು ಮಾಡ್ತಾರೆ. ತದನಂತರ ಅದು ತದ ಅದರ ಅದಾದಮೇಲೆ ಈ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗಕ್ಕೆ ಬೇರೆ ಜಿಲ್ಲೆಗೆ ಕಲೀಲಿಕ್ಕೆ ಹೋಗೋ ಸಂದರ್ಭದಲ್ಲಿ ಅದು ದುಡ್ಡು ಇಡ್ತಾರೆ ಸರ್ ಅದು. ಅದಕ್ಕಾಗಿ ನಾವು ಆ ವಿಷಯ ಪ್ರಸ್ತಾಪ ಮಾಡಿದ್ದೇವೆ. ಅದು ತಾಲೂಕು ಪಂಚಾಯತಿ ಅಂತ ಬರ್ಕೊಂಡಿರಿ, ದಯವಿಟ್ಟು ತಾಲೂಕು ಪಂಚಾಯತಿ ಅಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಅಂತ ಹೇಳಕತ್ತಿದ್ದು ಸರ್.
ಯಾವ ಗ್ರಾಮ ಪಂಚಾಯತ್
ಟೋಟಲಿ ನಾವು ಬರ್ತಕ್ಕಂಥ ಹದಿನೈದು ಗ್ರಾಮ ಪಂಚಾಯತಿ ಬಸವನ ಬಾಗೇವಾಡಿಯಲ್ಲಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹದಿನೈದು, ಮೊದಲ ಒಂದೂರ ಇಪ್ಪತ್ತೇಳು ಇರ್ತಕ್ಕಂಥ ತಾಲೂಕಿನಲ್ಲಿ ಮೊದಲು ಮೂವತ್ತೆಂಟು ಗ್ರಾಮ ಪಂಚಾಯತ್ ಇತ್ತು.
ಹಾ
ಈಗ ಹದಿನೈದು ಪಂಚಾಯತಿ ನಮ್ಮ ತಾಲೂಕಿನಲ್ಲಿ ಬರ್ತಾವೆ ಸರ್. ಅದಕ್ಕೆ ಹದಿನೈದು ಪಂಚಾಯತಿ ಬರ್ಕೋತೀವಿ ಒಂದು.
ಹದಿನೈದು ಪಂಚಾಯತ್ ಅವರು S C P T S P ಏನ್ ಕ್ರಿಯಾ ಯೋಜನೆ ಮಾಡಿದಾರಂತ.
ಹೌದು ಸರ್, ಇದೆ, ದುಡ್ಡಿದೆ, ದುಡ್ಡಿದೆ. ಹಾಂ, ಶೌಚಾಲಯಕ್ಕೆ ಹಾಕ್ಬಿಡ್ತಾರೆ ಅದನ್ನು. ಯಾಕಂದ್ರೆ ಈ ಬಡ ವಿದ್ಯಾರ್ಥಿಗಳಿಗೆ ಅದು ದುಡ್ಡು ಐತಪ್ಪ ಅಂದ್ರೆ ಏನೋ ಒಂದು ಕಲೀಲಾಕ ಒಂದು ಅನುಕೂಲ ಆಗ್ತದೆ. ಆ ದೃಷ್ಟಿಕೋನ ಇಟ್ಕೊಂಡು ಸರ್ ಹೇಳೋದು ನಾವು. ಎರಡನೇದಾಗಿ ಪುರಸಭೆಯಲ್ಲಿ ಬರ್ತಕ್ಕಂಥ ನಮ್ಮ ಪಟ್ಟಣದಲ್ಲಿ ಪುರಸಭೆಯಲ್ಲಿ ಬರ್ತಕ್ಕಂಥ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತರ ಅನುದಾನದಲ್ಲಿ ಟ್ವೆಂಟಿ ಫೋರ್ ಟೆನ್ ಆ ದುಡ್ಡು ಕೂಡ ಈಗ ನಾನು ಪುರಸಭೆ ಮುಖ್ಯಾಧಿಕಾರಿಗೆ ಕೇಳಿದೇವಿ, ಪುರಸಭೆ ಅಧ್ಯಕ್ಷ ಅಧ್ಯಕ್ಷರಿಗೆ ಮೊನ್ನೆ ಕೇಳಿದ ಸಂದರ್ಭದಲ್ಲಿ ಆ ದುಡ್ಡನ್ನು ಕೂಡ ಪ್ರತಿ ವರ್ಷನೂ ಅದನ್ನು ವಿದ್ಯಾಭ್ಯಾಸಕ್ಕಾಗಿ ಇಡಬೇಕು sir. S C S T ವಿದ್ಯಾರ್ಥಿ ವಿದ್ಯಾರ್ಥಿಗೆ ಇಡಬೇಕು ಅದನ್ನು. ಅವ್ರು ಏನು ಮಾಡ್ತಾರೆ, ಮತ್ತು ಅದು ಶೌಚಾಲಯಕ್ಕೆ ಬಳಸ್ತಾರೆ ಅದನ್ನು. ಇಲ್ಲಿ ಹ್ಯಾಂಡಿಕ್ಯಾಪ್ಟಿಗೆ ಇಟ್ಬಿಡ್ತಾರೆ. ಅದಕ್ಕೆ ದಯವಿಟ್ಟು ಆ ರೀತಿ ಆಗಬಾರ್ದು. ಯಾಕಂದ್ರೆ ತಾಲೂಕಿನಲ್ಲಿ ಬೇರೆ ಬೇರೆ ವಿಚಾರಕ್ಕಾಗಿ ನಾವು ಹೋದ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಗಮನಕ್ಕೆ ತಂದಾಗ ಕೂಡ ಇದೇ ಸಮಸ್ಯೆ ಆಗ್ತದೆ.
ಪ್ರಾರ್ಥನೆ. ಅದಲ್ಲದೆ ಇನ್ನೊಂದೇನಪ್ಪ ಅಂತಂದ್ರೆ, ಹಳ್ಳಿಗಳಲ್ಲಿ ಮಕ್ಕಳಿಗೆ ಹಾಲಿನ ಪ್ಯಾಕೆಟ್ ಸಿಗಲ್ಲ ಕರೆಕ್ಟಾ. ನೀವು ಎಷ್ಟು ಬಂದರೂ ಇನ್ನೂ ಸ್ಟ್ರಿಕ್ಟ್ ಮಾಡಿದ್ರು ಅದು ಕಂಟಿನ್ಯೂ ನಡೆದದ. ದಾರು ಅಂತೂ ಕಂಪಲ್ಸರಿ ನಡೆದದ. ನಾವು ಈಗಾಗಲೇ ಅಬಕಾರಿಯವ್ರು ಹೇಳೀವಿ, ಹೇಳಿದ್ರು ಅವರು ಹ್ಞೂ ಅಂತಾರೆ, ಗಪ್ಪ ಅಂತಾರೆ. ಅದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಅದಲ್ಲದೆ ಹಳ್ಳಿಗಳಲ್ಲಿ ಈಗ ಸರ್ಕಾರದಿಂದ ಅಂಬೇಡ್ಕರ, ಇಂದಿರಾವಾಸ, ಬಸವ ಅನೇಕ ಸರ್ಕಾರದಿಂದ ವಸತಿ ಯೋಜನೆಗಳು ಮನೆ ಬರ್ತಾವೆ. ಅಂಥ ಸಮಯದಲ್ಲಿ ಒಂದು ಮರಳು ಉಸುಕಿನ ತೊಂದರೆ ಇರ್ತದ. ತಾವು ಹಳ್ಳಿಗಳಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಸ್ವಲ್ಪ ಪಂಚಾಯತಿ ಮಟ್ಟದ ಹಳ್ಳದ ಉಸುಗ ಕೊಡ್ಲಾಕ ಪರ್ಮಿಷನ್ ತಾವು ಹಳ್ಳಿಗಳಲ್ಲಿ ಕೊಟ್ರೆ ದಲಿತರ ಮನೆ ಕಟ್ಸ್ಕೋತಾರ. ಅದೊಂದು ವಿನಂತಿ.
ಅಂತ ನೋಡ್ತಿದ್ದೀವಿ ನಾವು ಲೀಡರ್ ಆಗಿದ್ದಿಲ್ಲ. ಒಂದು ಪಿ ಎಸ್ ಐ ಗಾಡಿ ಬಂತು ಅಂದ್ರೆ ಪಟ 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 ಓಡಾಡ್ತಿದ್ರು ಎಲ್ಲರೂ. ಆ ಕಪ್ಪುಗಳನ್ನು ತಗೊಂಡು ಹೋಗಿ ಇಡ್ತಿದ್ರು, ಮುಚ್ಚಿಡ್ತಿದ್ರು. ಇವತ್ತು ಏನಾಗ್ಬಿಟ್ಟದಪ್ಪ ಅಂದ್ರೆ ಯಾರು ಬಂದ್ರು ಏ ಈ ತಿರುಗಾಡಿದ್ರು ನಿಮಗೂ ಅದನ್ನ ವಿಚಾರ ಮಾಡಕತ್ತಿಲ್ಲ. ಹೋಗ್ಯದ ಯಾ ಹೋಗ್ಯದಂದ್ರು ತಾವು ನಿಷ್ಕಾಳಜಿಯಿಂದ ಅಂತಲ್ಲ, ಈಗ ನಮ್ಮೂರಿಂದ ಆಗ್ಯದ, ತಮ್ಮಿಂದ ಆಗ್ಲಕತ್ತದ. ತಮ್ಮ ಬೀಟ್ ಪೊಲೀಸರಿಗೆ ಯಾರೇ ಇರಲಿ ಅವ್ರು ಹೋಗಿ ಆ ಬೀಟ್ನಲ್ಲಿ ಹೋಗಿ ಪ್ರತಿಯೊಂದು ಹೋಟೆಲ್ಗೆ ಅವ್ರಿಗೆ ವಾರ ಮಾಡತ್ತೆ ಹೇಳ್ರಿ. ತಾವು ಕಣ್ಣು ಹಾಸ್ರಿ, ಕಣ್ಣು ಹಾಸಿದಾಗ ಸಿಕ್ಕೇ ಸಿಗ್ತಾವು. ಈಗ ಹತ್ತು ಅಂಗಡಿ ಇತ್ತು ಅಂತಂದ್ರೆ ಒಂದು ಎರಡು ಅಂಗಡಿಯವ್ರು ಮಾತ್ರ ಕ್ಲೀ ಹಂಗೆ ಓಪನ್ ಆಗಿಟ್ಟಾರ, ಇನ್ನು ಎಂಟು ಅಂಗಡಿಯವ್ರು ಹಂಗೆ ಇಟ್ಟಾರ. ಯಾಕಂತಾರೆ ಅವ್ನಿಗೊಬ್ಬ ಅದೊಂದು ಬೇರೆ, ಇವ್ರೊಂದು ಬೇರೆ ಆಗಬಾರ್ದು. ಯಾಕಂದ್ರೆ ಇದನ್ನು ನಾಲ್ಕಾಗಿ ಮಾಡ್ತಾರೆ. ನಾವು ಈಗ ಎಸ್ ಸಿ ಎಸ್ ಟಿ ಕಾಮನ್ ಕೊಡ್ತೀವಿ, ಅವ್ರಿಬ್ಬರಿಗೆ ಅವ್ರಿಗೆ ಹಂಗೆ ಇಡ್ತಾರಪ್ಪ ಅಂತೇಳಿ ಅದು ಅವರು ಕಂಟಿನ್ಯೂ ಮಾಡೋಂಥ ಪರಿಸ್ಥಿತಿ ಒಳ್ಳೆ ಉಲ್ಟಾ ಹೊಡಿತದೆ ಇದು.